ಹಳ್ಳ ಹಿಡಿತ ಬಿವೈವಿ Janakrosha Yatra, ಸ್ವಪಕ್ಷದವರಿಂದಲೇ ವಿಜಯೇಂದ್ರಗೆ ವಿರೋಧ, Vijayendra ವಿರುದ್ಧ ದಿಲ್ಲಿಗೆ ದೂರು. BY Vijayendra ರಾಜ್ಯ bjp ಯ ಅಧ್ಯಕ್ಷ, ಇವರಿಗೆ ರಾಜಕೀಯ ಅನುಭವದ ಕೊರತೆ ಇದೆ. ಅಪ್ಪ ಹಾಕಿಕೊಟ್ಟ ಆಲದ ಮರದ ಕೆಳಗೆ Janakrosha Yatra ಮಾಡ್ತಿದ್ದಾರೆ ಅನ್ನೋ ಆರೋಪಗಳು ಇವೆ. ಆ ಮೂಲಕ ಪಕ್ಷದಲ್ಲಿ ಶೈನ್ ಆಗಬಹುದು, ಹೈಕಮಾಂಡ್ ಮಟ್ಟದಲ್ಲಿ ಹಿಡಿತ ಸಾಧಿಸಬಹುದು ಅಂತ ಅಂದ್ಕೊಂಡಿದ್ದಾರೆ. ಆದ್ರೆ ಅದು ಸಾಧ್ಯವಾಗ್ತಾನೆ ಇಲ್ಲ ಅನ್ನೋದು ಪದೇ ಪದೇ ಸಾಬೀತಾಗ್ತಿದೆ. ಹಾಗಾದ್ರೆ ಮೂಡ ಪ್ರಕರಣದ ಪಾದಯಾತ್ರೆಯಂತೆ BY Vijayendra ಅವರ ಈಗಿನ Janakrosha ಯಾತ್ರೆಯು ಹಳ್ಳ ಹಿಡಿಯುತ್ತಾ? Vijayendra ಅವರ ವಿರುದ್ಧ ದಿಲ್ಲಿ bjp ನಾಯಕರಿಗೆ ಮೇಲಿಂದ ಮೇಲೆ ದೂರುಗಳು ಹೋಗ್ತಿವ್ಯಾ? ಅಷ್ಟಕ್ಕೂ ರಾಜ್ಯ bjp ಯಲ್ಲಿ ಬಿದ್ದಿರೋ ಬೆಂಕಿ ಆದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಯತ್ನಾಳ್ ಅವರನ್ನ bjp ಯಿಂದ ಉಚ್ಚಾಟಿಸಿದ ಮೇಲೆ ರಾಜ್ಯ bjp ಯಲ್ಲಿನ ಭಿನ್ನಮತ ಕಡಿಮೆಯಾಗಿದೆ, ಇನ್ಯಾರು ಕೆಮ್ಮಂಗೆ ಇಲ್ಲ ಅನ್ನೋ ಮಾತುಗಳಿದ್ವು. ಆದ್ರೆ ಒಳಗೊಳಗೆ ಭಿನ್ನರ ಬಣ BY Vijayendra ಅವರ ವಿರುದ್ಧ ಕೊತ ಕೊತ ಅಂತಿದೆ. BY Vijayendra ಅವರನ್ನ ರಾಜಕೀಯವಾಗಿ ಒಸ್ಕಿ ಹಾಕೋಕೆ ಕಾದು ಕೂತಿದೆ. ಆದ್ರೆ BY Vijayendra ಮಾತ್ರ ತಮ್ಮ ಕುರ್ಚಿ ಉಳಿಸಿಕೊಳ್ಳೋದಕ್ಕಾಗಿ ನೆಪ ಹುಡುಕೊಂಡು ಸರ್ಕಾರದ ವಿರುದ್ಧ ಪಾದಯಾತ್ರೆ, ಜನಾಂದೋಲನಗಳನ್ನ ಮಾಡಿಕೊಂಡು ಶೈನ್ ಆಗೋಕೆ ಯತ್ನಿಸುತ್ತಿದ್ದಾರೆ. ಇನ್ನ BY Vijayendra ಅವರ Janakrosha Yatra ಅವರ ವೈಯಕ್ತಿಕ ಶೈನಿಂಗ್ ಆಗಿ ಮಾತ್ರವೇ, ಕರ್ನಾಟಕದಲ್ಲಿ bjp ಯನ್ನ ಸ್ಟ್ರೆಂಥನ್ ಮಾಡೋದಕ್ಕಾಗಿ ಅಲ್ಲ ಅನ್ನೋ ಮಾತುಗಳು ಇವೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಬಸನಗೌಡ ಪಾಟೀಲ್ ಯತ್ನಾಳ್, bjp ರಾಜ್ಯಾಧ್ಯಕ್ಷ BY Vijayendra ನೇತೃತ್ವದ Janakrosha Yatra ಎಲ್ಲೆಡೆ ವಿಫಲವಾಗಿದೆ. ನನ್ನ ಉಚ್ಚಾಟನೆ ಅನಂತರ ಜನರಲ್ಲಿ ಉಂಟಾಗಿರುವ ಆಕ್ರೋಶ, ಸಿಟ್ಟನ್ನ ತಗ್ಗಿಸಲು BY Vijayendra ಶುರು ಮಾಡಿರುವ ಯಾತ್ರೆ ಇದಾಗಿದೆ. ತಮಿಳುನಾಡಿನ ಅಧ್ಯಕ್ಷರನ್ನ ತೆಗೆದಂತೆ ನನ್ನನ್ನ ತೆಗೆಯಬಹುದು ಎಂಬ ಭಯದಿಂದ BY Vijayendra Janakrosha Yatra ಆರಂಭಿಸಿದ್ದಾರೆ ಅಂತೇಳಿ ಕುಟುಕಿದ್ದಾರೆ. ಅಷ್ಟೇ ಅಲ್ಲ, Janakrosha Yatra congress ನ ಭ್ರಷ್ಟಾಚಾರ, ಸರ್ಕಾರದ ವೈಫಲ್ಯ ಹಾಗೂ ಹಿಂದೂ ವಿರೋಧಿ ನೀತಿ ವಿರುದ್ಧವಲ್ಲ, ಯಡಿಯೂರಪ್ಪ ಕುಟುಂಬದ ವೈಭವೀಕರಣ ಯಾತ್ರೆಯಾಗಿದೆ. ಎಲ್ಲೂ ಕೂಡ ಒಂದು ಸಾವಿರಕ್ಕಿಂತ ಹೆಚ್ಚು ಜನ ಸೇರಿಲ್ಲ ಅಂತೇಳಿ ಬಸನಗೌಡ ಪಾಟೀಲ್ ಯತ್ನಾಳ್ Vijayendra ಅವರ Janakrosha ಯಾತ್ರೆಯನ್ನ ಹಂಗಿಸಿದ್ದಾರೆ. ಇನ್ನ ರಾಜ್ಯ bjp ಯ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯುತ್ತೆ, ಕೇಂದ್ರದಿಂದ ಶಿವರಾಜ್ ಸಿಂಗ್ ಚೌಹಾಣ್ ಬರ್ತಾರೆ ಅನ್ನೋ ಮಾತುಗಳಿದ್ವು. ಆದ್ರೆ ಸದ್ಯದ ಪರಿಸ್ಥಿತಿ ನೋಡಿದ್ರೆ ಶಿವರಾಜ್ ಸಿಂಗ್ ಚೌಹಾಣ್ ಬರೋದು ಡೌಟು. ಏಕಂದ್ರೆ ಕೇಂದ್ರದಲ್ಲಿ ಮುಂದಿನ bjp ಅಧ್ಯಕ್ಷ ಯಾರಾಗಬೇಕು ಅನ್ನೋ ಗೊಂದಲವಿದೆ. ಜೊತೆಗೆ ಪಹಲ್ಗಾಮ್ ಉಗ್ರ ದಾಳಿ ಹೈಕಮಾಂಡ್ ನಾಯಕರು ಕರ್ನಾಟಕದ politics ಬಗ್ಗೆ ತಲೆ ಕೆಡಿಸಿಕೊಳ್ಳೋದನ್ನ ಕೈಬಿಟ್ಟಂತೆ ಮಾಡಿದೆ. ರಾಷ್ಟ್ರ bjp ಅಧ್ಯಕ್ಷ ಸ್ಥಾನದಿಂದ ಜೆಪಿ ನಡ್ಡಾ ಅವರನ್ನ ಬದಲಾಯಿಸೋ ಟೈಮ್ ಬಂದಿದೆ. ಆ ಸ್ಥಾನಕ್ಕೆ modi ಮತ್ತು ಅಮಿತ್ ಶಾ ಅವರ ಜೋಡಿಗೆ ಆಪ್ತರಾದ ಧರ್ಮೇಂದ್ರ ಪ್ರಧಾನ್ ಇಲ್ಲವೇ ಭೂಪೇಂದ್ರ ಸಿಂಗ್ ಯಾದವ್ ಅವರನ್ನ ತಂದು ಕೂರಿಸೋದು ಕೇಂದ್ರ bjp ಯ ಲೆಕ್ಕಾಚಾರ. ಆದ್ರೆ ಆರ್ ಎಸ್ ಎಸ್ ಮನಸ್ಸಲ್ಲಿ ಬೇರೆನೇ ಇದೆ. ರಾಷ್ಟ್ರೀಯ bjp ಅಧ್ಯಕ್ಷ ಸ್ಥಾನಕ್ಕೆ ತಮ್ಮ ಪರಿವಾರದ ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನ ತಂದು ಕೂರಿಸೋ ಬಯಕೆ ಇದೆ. ಆ ಮೂಲಕ ಪಕ್ಷದ ಮೇಲೆ ಹಿಡಿತ ಸಾಧಿಸಲು ಆರ್ ಎಸ್ ಎಸ್ ಮತ್ತು ಕೇಂದ್ರ bjp ನಾಯಕರ ನಡುವೆಯೇ ಹಗ್ಗ ಜಗ್ಗಾಟ ನಡೀತಾ ಇದೆ. ಇಂಥ ಟೈಮಲ್ಲಿ BY Vijayendra ತಮ್ಮ ಕುರ್ಚಿ ಭದ್ರ ಮಾಡಿಕೊಳ್ಳೋದಕ್ಕೆ ಇದೇ ಕರೆಕ್ಟ್ ಟೈಮ್ ಅಂತೇಳಿ ರಾಜ್ಯ ಸರ್ಕಾರದ ವಿರುದ್ಧ Janakrosha Yatra, ಪಾದಯಾತ್ರೆ, ಪ್ರತಿಭಟನೆಗಳನ್ನ ಮಾಡ್ಕೊಂಡು ತಿರುಗಾಡ್ತಿದ್ದಾರೆ. ಆದ್ರೆ BY Vijayendra ಅವರ ವಿರುದ್ಧ ತಿರುಗಿ ಬಿದ್ದಿರೋ ರಾಜ್ಯದ ರೆಬಲ್ ಟೀಮ್ ದಿಲ್ಲಿಗೆ ಸರಣಿ ಪತ್ರಗಳ ಮೂಲಕ ದೂರುಗಳನ್ನ ಕಳಿಸ್ತಾನೆ ಇದೆ. ಆ ಮೂಲಕ BY Vijayendra ಅವರನ್ನ ರಾಜ್ಯಾಧ್ಯಕ್ಷ ಕುರ್ಚಿಯಿಂದ ಕೆಳಗಿಳಿಸೋಕೆ ಯತ್ನಿಸುತ್ತಲೇ ಇದೆ.
ಅಶೋಕ್ Vijayendra ನಡುವೆ ಹಿಡಿತಕ್ಕಾಗಿ ಫೈಟ್. ರಾಜ್ಯ bjp ಯಲ್ಲಿ ತಮ್ಮದೇ ಬಿಗಿ ಹಿಡಿತ ಇರಬೇಕು ಅಂತೇಳಿ Vijayendra ಮತ್ತು R ಅಶೋಕ್ ಅವರ ನಡುವೆ ಫೈಟ್ ನಡೀತಾ ಇದೆ. ಯತ್ನಾಳ್ ಅಂಡ್ ಗ್ಯಾಂಗ್ ತಮ್ಮ ವಿರುದ್ಧ ಹೋರಾಡುತ್ತಿದ್ದ ಕಾಲದಲ್ಲಿ R ಅಶೋಕ್ ತಮ್ಮ ಪರವಾಗಿ ನಿಲ್ಲಲಿಲ್ಲ ಅನ್ನೋದು BY Vijayendra ಅವರ ಕಡುಕೋಪಕ್ಕೆ ಕಾರಣವಾಗಿದೆ. ಇತ್ತ ವಿಪಕ್ಷ ನಾಯಕರಾಗಿ ತಾವು ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತಿಲ್ಲ ಅಂತೇಳಿ BY Vijayendra ವರಿಷ್ಠರಿಗೆ ದೂರು ಕೊಟ್ಟಿದ್ದಾರೆ ಅನ್ನೋ ಸಿಟ್ಟು, ಆಕ್ರೋಶ R ಅಶೋಕ್ ಅವರಲ್ಲೂ ಇದೆ. ಹೀಗಾಗಿ ಈ ಇಬ್ಬರು ನಾಯಕರ ಮಧ್ಯೆ ಮುಸುಕಿನ ಗುದ್ದಾಟ ನಡೆಯುತ್ತಿದೆ. ಅಷ್ಟೇ ಅಲ್ಲ, ಇದು ಈಗ ದಿಲ್ಲಿ ಅಂಗಳಕ್ಕೂ ತಲುಪಿದೆ. ಇದರ ಒಂದು ಭಾಗವಾಗಿ BY Vijayendra ಅವರ Janakrosha Yatra ಯ ಬಗ್ಗೆ R ಅಶೋಕ್ ನಿರಾಸಕ್ತಿ ತೋರಿಸುತ್ತಿದ್ದಾರೆ. R ಅಶೋಕ್ ಪ್ರತಿಪಕ್ಷ ನಾಯಕರಾಗಿ ಫೇಲ್ ಆಗಿದ್ದಾರೆ ಅಂತೇಳಿ BY Vijayendra and gang ಪತ್ರ ಚಳವಳಿ ಆರಂಭಿಸಿದೆ. ಈ ಪತ್ರ ಚಳವಳಿಗೆ ಪೂರಕವಾಗಿ ಬೆಂಗಳೂರು ಮಹಾನಗರ ಪಾಲಿಕೆ ಎಪಿಸೋಡ್ ಅನ್ನ ಹಿಡಿದುಕೊಂಡಿರುವ BY Vijayendra and gang ಪಾಲಿಕೆಯನ್ನ ಐದು ಹೋಳನ್ನಾಗಿ ಮಾಡುವ ರಾಜ್ಯ ಸರ್ಕಾರದ ವಿರುದ್ಧ ಅಶೋಕ್ ಎಫೆಕ್ಟಿವ್ ಆಗಿ ಹೋರಾಡುತ್ತಿಲ್ಲ ಅಂತೇಳಿ ಪಕ್ಷದ ವರಿಷ್ಠರಿಗೆ ದೂರು ರವಾನಿಸುತ್ತಿದೆ. ದಿಲ್ಲಿಯಲ್ಲಿ ಪಾಲಿಕೆಯನ್ನ ವಿಭಜನೆ ಮಾಡಿದ ಕ್ರಮದಿಂದ ಆದ ಹಾನಿ ಏನು ಮತ್ತು ಆ ತಪ್ಪನ್ನ ಹೇಗೆ ಸರಿಪಡಿಸಲಾಯಿತು ಅನ್ನೋದನ್ನ ಮುಖ್ಯವಾಗಿಟ್ಕೊಂಡು ಅದೇ ಮಾದರಿಯಲ್ಲಿ R ಅಶೋಕ್ ಅವರು ಹೋರಾಟ ಮಾಡಬೇಕಿತ್ತು. ಜೊತೆಗೆ ರಾಜ್ಯಪಾಲರಿಗೆ ಕನ್ವಿನ್ಸ್ ಮಾಡಬೇಕಿತ್ತು. ಆದ್ರೆ R ಅಶೋಕ್ ಆ ಕೆಲಸ ಮಾಡುವ ಬದಲು ರಾಜ್ಯ ಸರ್ಕಾರಕ್ಕೆ ಅನುಕೂಲವಾಗುವ ರೀತಿ ನಡೆದುಕೊಳ್ತಿದ್ದಾರೆ ಅನ್ನೋದು ಈ ಪತ್ರದ ಸಾರ. ಇದು ಒಂದು ಕಡೆಯಾದ್ರೆ ಮತ್ತೊಂದು ಕಡೆ BY Vijayendra ಅವರ ಪರವಾಗಿ ಧ್ವನಿ ಎತ್ತುವ ವಾಟ್ಸ್ಆಪ್ ಗ್ರೂಪ್ಗಳು Janakrosha Yatra ಯ ಬಗ್ಗೆ ನಿರಾಸಕ್ತಿ ತೋರಿಸುತ್ತಿರುವ R ಅಶೋಕ್ ಅವರ ವಿರುದ್ಧ ಕೆಂಡ ಕಾರುತ್ತಿವೆ. ಹಾಗಾದ್ರೆ ರಾಜ್ಯ bjp ಯಲ್ಲಿನ ಈ ಆಂತರಿಕ ಜಗಳ congress ಗೆ ವರದಾನವಾಗುತ್ತಾ? ರಾಜಕೀಯ ಅನುಭವದ ಕೊರತೆ ಇರೋ BY Vijayendra ತಮ್ಮ ಕುರ್ಚಿಯನ್ನ ಭದ್ರ ಮಾಡಿಕೊಳ್ತಾರಾ? R ಅಶೋಕ್ ವಿಪಕ್ಷ ನಾಯಕನ ಸ್ಥಾನದಿಂದ ಕೆಳಗಿಳಿತಾರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.